ಅದು ಕಾಟನ್ನಿಂದ ಯಾವ ಥರದ್ದು ಇರ್ತದೆ ಅದು?
ಅದನ್ನ ಕಾಟನ್ ದಾರ.
ಹಾಂ, ಕಾಟನ್ ದಾರ ಇರುತ್ತೆ. ವೀಕ್ಷಕರೇ, ಇದು ಮಲೆನಾಡಿನ ಹಳ್ಳಿಗಳಲ್ಲಿ ಕಾಣ್ತಾ ಇರ್ತಕ್ಕಂಥ ಸಾಮಾನ್ಯ ದೃಶ್ಯ. ಮನೆ ಅಂಗಳದಲ್ಲಿ ಇವರು ತರಕಾರಿಗಳನ್ನ ಬೆಳ್ಕೊಳ್ತಾರೆ. ಅಲ್ಲಿ ನೀವು ನೋಡ್ತಾ ಇರೋದು ಡಬಲ್ ಬೀನ್ಸ್ ಬಳ್ಳಿ. ಅದಕ್ಕೆ ಒಂದು ಐಡಿಯಾವನ್ನ ಇವರು ಉಪಯೋಗಿಸಿದ್ದಾರೆ. ಇವರು ಶಿರಸಿ ಹತ್ತಿರದ ತದ್ದಲ್ಸೆ ಊರಿನ ವಿದ್ಯಾಧರ ಹೆಗಡೆ ಹಾಗೂ ರಜನಿ ಹೆಗಡೆ ದಂಪತಿ. ಇವರು ಇಲ್ಲೇನ್ ಮಾಡ್ತಾ ಇದ್ದಾರೆ ಅವರ ಬಾಯಿಂದನೇ ಕೇಳೋಣ ಬನ್ನಿ. ಅಂದ್ರೆ ಈ ಬೆಳೆ ಹುಲ್ಲು ರೋಲಿಗೆ ಅದು ದಾರ ಕಟ್ಕೊಂಡು ಬರ್ತದಂತ ಅದು.
ಹಿಂಗೆ ರೌಂಡಾಗಿ, ಹಾಂ, ಸಮ ಒಂದು ಕೋಲಿಗೆ ಸುತ್ತಿ ಇಟ್ಕೊಂಡಿರ್ತೇನೆ.
ಹಾ,
ಇದನ್ನ ನಮಗೆ,
ಅಂದ್ರೆ ಅದು ಬಹಳ ಉಪಯೋಗ ಬರುತ್ತೆ ಅಂತ ನಿಮ್ದು.
ಹಾಂ, ಇದನ್ನ ಮೆಣಸಿನ ಬಳ್ಳಿಗೆ ಮತ್ತು ಇದಕ್ಕೆ ಪ್ಲಾಸ್ಟಿಕ್ ಚೀಲ ಬಂದಿದೆ ಈಗ.
ಹಾ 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 ಹಾ
ಎಲ್ಲ ಗೋಣಿ ಚೀಲದ ಅನುಕೂಲ ಇದು ದುಬಾರಿ ಹೇಳಿ ಪ್ಲಾಸ್ಟಿಕ್ ಚೀಲಗ ಉಪಯೋಗಿಸ್ತಾರೆ ಹೆಚ್ಚು.
ಹಾ ಹಾ
ಅದ್ರ ಕಟ್ಟಲಿಕ್ಕೆ ಇದು ಅನುಕೂಲ ಆಗುತ್ತೆ.
ಹಾ.
ಇವಾಗ ಮಳೆಗಾಲದಲ್ಲಿ ನಾವು ಈ ಡಬಲ್ ಬೀನ್ಸ್ ಅಂತ ಏನಾಗ್ತದಲ್ಲ, ನಮ್ಗೆ ಸಿಟಿಲೆಲ್ಲ ಸಿಗ್ತದಲ್ಲ ಡಬಲ್ ಬೀನ್ಸ್, ಅದನ್ನು ನಾವು ಪ್ರತಿ ವರ್ಷ ಮಳೆಗಾಲದಲ್ಲಿ ನಮ್ಮ ಮನೆ ಅಂಗಳದಲ್ಲೇ ಬೆಳಿತೇವೆ. ಪ್ರತಿ ವರ್ಷ ನಾವೇನು ಮಾಡ್ತಿದ್ವಿ, ಇಲ್ಲಿ ಗಾಳಿ ಗಿಡ ಅಂತ ಇರ್ತದೆ, ಅದನ್ನು ಈ ಥರ ಕೋಲ್ ಥರ ಯೂಸ್ ಮಾಡ್ತಿದ್ವಿ ಇದಕ್ಕೋಸ್ಕರ, ಅದು ಚೆನ್ನಾಗಿ ಹಬ್ಲಿಕ್ಕೆ ಅಂತ. ಈ ಸರಿ ನಾವೇನು ಮಾಡಿದ್ವಿ, ನಾವು ದನಗಳನ್ನು ಸಾಕಿರೋದ್ರಿಂದ ಹುಲ್ಲನ್ನು ತಗೊಳ್ತೀವಿ. ಬರುವಂಥ ರೋಲ್ಗೆ ಈ ಥರ ಕಾಟನ್ ದಾರ ಏನಾಗುತ್ತೆ, ಅದನ್ನು ನಾವು ಅದು ಸುತ್ಕೊಂಡು ಬರುತ್ತೆ ರೋಲಿಗೆ. ನಾವು ಅದನ್ನು ಏನು ಮಾಡ್ತಿದ್ವಿ, ಅದರಿಂದ ತೆಗೆದು ನಾವೊಂದು ದಾ ದಾರವನ್ನು ಸುತ್ತಿ ಇಟ್ಕೊಳ್ತಾ ಇದ್ವಿ, ಏನಾದ್ರು ಯೂಸ್ ಆಗುತ್ತೆ ಅದು ಅಂತ. ಅದನ್ನು ನಾವೇನು ಮಾಡಿದ್ವಿ, ಈ ಸರಿ ಈ ಚಪ್ರದ ಬದಲಿಗೆ ಈ ಕಾಟನ್ ದಾರವನ್ನು ನಾವು ಈ ಥರ ಚಪ್ರವಾಗಿ ಮಾಡಿದ್ದೇವೆ. ಇದು ಬೀನ್ಸ್ ಬಳ್ಳಿ ಹಬ್ಲಿಕ್ಕೆ ಅಂತ.
ಕೇಳಿದ್ರಲ್ಲ ವೀಕ್ಷಕರೇ, ಬೆಳೆ ಹುಲ್ಲಿನ ರೋಲ್ಗೆ ಬರ್ತಕ್ಕಂಥ ಕಾಟನ್ ದಾರ ಬಹಳ ಉಪಯೋಗಕ್ಕೆ ಬರುತ್ತೆ. ಇದಕ್ಕಾಗಿ ಹೊಸತಾಗಿ ನಾವು ಖರ್ಚು ಮಾಡಬೇಕಾಗಿರೋದಿಲ್ಲ. ಸ್ವಂತವಾಗಿ ತರಕಾರಿ ಬೆಳ್ಕೊಳ್ಳೋದು ಅಲ್ಲದೆ ಈ ಬಗ್ಗೆ ಒಂದು ಮಾಹಿತಿಯನ್ನ ವಿದ್ಯಾಧರ್ ಹೆಗಡೆ ಹಾಗೂ ರಜನಿ ಹೆಗಡೆ ನಮಗೆ ನೀಡಿದ್ದಾರೆ.